ಸ್ನೇಹಿತರೆ, ಗೋಪಾಲಕೃಷ್ಣ ಅಡಿಗ ಅವರು ಬರೆದಿರುವ ಚಿಂತಾಮಣಿಯಲ್ಲಿ ಕಂಡ ಮುಖ ಅನ್ನುವ ಪದ್ಯದ ಸಾರಾಂಶವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಲೇಖಕರಾದಂಥ ಅಡಿಗರ ಪರಿಚಯವನ್ನು ನೋಡೋಣ. ಎಂ ಗೋಪಾಲಕೃಷ್ಣ ಅಡಿಗರು 1918ರಲ್ಲಿ ಕುಂದಾಪುರದ ಮೋಗೇರೆಯಲ್ಲಿ ಜನಿಸಿದರು. ಇವರು ಒಂದು ವಿಶಿಷ್ಟ ಪ್ರತಿಮಾ ಕಾವ್ಯ ಪರಂಪರೆಯನ್ನ ಹುಟ್ಟು ಹಾಕಿದರು. 13ರ ಹರೆಯದಲ್ಲೇ ಪದ್ಯ ಬರೆಯಲಾರಂಭಿಸಿದ ಅವರಿಗೆ ಕುಂದಾಪುರದ ವಾತಾವರಣ ಇನ್ನಷ್ಟು ಬರೆಯಲು ಪ್ರೇರಣೆ ನೀಡಿತು. ಅವರ ಕೆಲವು ಕವನಗಳು ಬೆಂಗಳೂರಿನ ಸುಬೋಧೆ, ಮಂಗಳೂರಿನ ಬಡವರ ಬಂಧು ಮುಂತಾದ ಪತ್ರಿಕೆಗಳಲ್ಲಿ ಪ್ರಕಟವಾದವು. ಭಾವತರಂಗ, ಕಟ್ಟುವೆವು ನಾವು, ನಡೆದು ಬಂದ ದಾರಿ, ಚಂಡೆಮೆದ್ದಳೆ, ಭೂಮಿಗೀತ, ವರ್ಧಮಾನ, ಬತ್ತಲಾರದ ಗಂಗೆ, ಮಾವೋ ಕಥನಗಳು, ಚಿಂತಾಮಣಿಯಲ್ಲಿ ಕಂಡ ಮುಖ, ಸುವರ್ಣ ಪುತ್ತಳಿ ಮುಂತಾದ ಕವನ ಸಂಕಲನಗಳು, ಅನಾಥೆ, ಆಕಾಶದೀಪ ಇವು ಅವರ ಪ್ರಮುಖ ಕಾದಂಬರಿಗಳಾಗಿವೆ. 1974ರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಂತರ ವರ್ಧಮಾನ ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಕಮ್ಮಾರ್ ಸಮ್ಮಾನ್ ಪ್ರಶಸ್ತಿ, ಅದೇ ರೀತಿ 1980ರಲ್ಲಿ ಸಮಗ್ರ ಕಾವ್ಯಕ್ಕೆ ಮೂಡುಬಿದ್ರೆಯ ವರ್ಧಮಾನ ಪ್ರಶಸ್ತಿ ಇವರಿಗೆ ದೊರಕಿದೆ. ಇವರು 50ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದರು. ಸ್ನೇಹಿತರೆ, ಮೊದಲನೇದಾಗಿ ಚಿಂತಾಮಣಿಯಲ್ಲಿ ಕಂಡ ಮುಖ ಅನ್ನುವಂತಹ ಪದ್ಯದ ಆಶಯ ಏನು? ಈ ಪದ್ಯದ ಆಶಯ ಯಾವುದೇ ಗಂಡು ಅಥವಾ ಹೆಣ್ಣು ಇಡೀ ವ್ಯಕ್ತಿತ್ವವೊಂದರ ಅರ್ಧ ಮಾತ್ರ. ವ್ಯಕ್ತಿತ್ವದ ಒಂದು ಅರ್ಧ ಇನ್ನೊಂದು ಅರ್ಧವನ್ನ ಕಂಡುಕೊಳ್ಳುವುದೇ ಜೀವನದ ಸಾರ್ಥಕತೆ. ಒಂದು ಅರ್ಧ ಇನ್ನೊಂದು ಅರ್ಧನ ಸದಾ ಅರಸುತ್ತಲೇ ಇರುತ್ತದೆ. ಸಂಬಂಧಿಸಿದ ಎರಡು ಜೀವಗಳು ಅಥವಾ ಗಂಡು ಹೆಣ್ಣುಗಳು ಒಂದನ್ನೊಂದು ಪರಸ್ಪರ ಗುರುತಿಸಿಕೊಂಡಾಗಲೇ ಜೀವನಕ್ಕೆ ಪೂರ್ಣತೆ. ಪ್ರಸ್ತುತ ಕವಿತೆಯನ್ನು ಅಡಿಗರು ಅಸ್ತಿತ್ವವಾದಿ ಹಿನ್ನೆಲೆಯಲ್ಲಿ ರಚಿಸಿದ್ದು, ಈ ಕವಿತೆಯ ಮೇಲ್ನೋಟಕ್ಕೆ ಯಾವುದೋ ಒಂದು ಸ್ತ್ರೀ ಮುಖವನ್ನ ಹುಡುಕುತ್ತಿರುವಂತೆ ಕಂಡರೂ ಆ ಮುಖದ ಹುಡುಕಾಟದ ಹಿಂದೆ ಇರುವುದು ತನ್ನೊಳಗಿನ ಸ್ತ್ರೀತ್ವವನ್ನು ಶೋಧಿಸುವುದಾಗಿದೆ. ಅಂದರೆ ಈ ಕವಿತೆಯನ್ನು ಅಡಿಗರು ಮೂಲತಃ ನವ್ಯದ ಆಶೋತ್ತರಗಳಿಗೆ ಅನುಗುಣವಾಗಿ ರಚಿಸಿರುವುದರಿಂದ, ನವ್ಯದಲ್ಲಿ ಎಲ್ಲವೂ ಅತೃಪ್ತಿ ಮನೋಭಾವನೆ ತುಂಬಿರುವುದರಿಂದ ಇಲ್ಲಿ ತನ್ನೊಳಗಿನ ಸ್ತ್ರೀತ್ವವನ್ನು ಹುಡುಕಿದರೂ ಸಹ ಕವಿಗೆ ಅಷ್ಟಕ್ಕೆ ತೃಪ್ತಿ ಸಿಗದೆ ಕವಿತೆಯ ಕೊನೆಯಲ್ಲಿ ಅತೃಪ್ತಿ ಮನೋಭಾವ ಎದ್ದು ಕಾಣುತ್ತದೆ. ಸ್ನೇಹಿತರೆ, ಇದು ಆಶಯ. ಈ ಆಶಯನ್ನ ನಾವು ನೋಡಿದ ಮೇಲೆ ಈಗ ನಾವು ಈ ಚಿಂತಾಮಣಿಯಲ್ಲಿ ಕಂಡ ಮುಖ ಪದ್ಯದ ಸಾಲುಗಳನ್ನು ನೋಡೋಣ. ಚಿಂತಾಮಣಿಯ ಸಭಾಂಗಣದಲ್ಲಿ ಭಾಷಣಮಗ್ನ ಮನಸ್ಸು, ಮನಸ್ಸಿನ 90% ಪಾಲು ಕಣ್ಣು ಆಯುತ್ತಿತ್ತು. ಮುಖದಿಂದ ಮುಖಕ್ಕೆ ಹುಡುಕುತ್ತಿತ್ತು ರೇವುಳ್ಳ ನಡುಗಡ್ಡೆಯೊಂದ ತಂಗಲು ನಿಮಿಷ ತಂಗಿ ಅಂತರಂಗದ ಆನಂಗ ಭಂಗಿಗೆ ತಕ್ಕ ಭಂಗಿ, ದೃಷ್ಟಿಗೆ ದೃಷ್ಟಿ ಬಡಿತಕ್ಕೆ ತಕ್ಕ ಪ್ರತಿಬಡಿತ ಕೊಡುವಿನ್ನೊಂದು ಸಮಹೃದಯದ ನಿಗೂಢ ಸಹಕಂಪನದ ರೋಮಾಂಚ ಪ್ರತಿಫಲಿಸಲೊಲ್ಲೊಂದು ಮುಖವ. ಹಠಾತ್ತಾಗಿ ಮೂಡಿತ್ತಲ್ಲಿ ಅಗೋ ಅಗೋ ಸಭಾ ಮಧ್ಯದಲ್ಲಿ ಪರಮಾಪ್ತ ಸುಖ. ಮಾತಿನಾಚೆಯ ಸಹಸ್ಪಂದಿ, ಮಾತಿಲ್ಲದೆಯೇ ಇಂಗಿತವನರಿವ ಸಹಭಾಗಿನಿಯ ಸಹಜ ಮುದ್ರೆ. ಯಾವ ಮುಖ ಅದು? ಎಲ್ಲಿ, ಯಾವಾಗ, ಯಾವ ಭವದಲ್ಲಿ, ಲೋಕದಲ್ಲಿ, ಸಂಭಾವ್ಯತೆಯ ಯಾವ ಆಕಸ್ಮಿಕದ ಆತ್ಮೀಯತೆಯ ಅಪ್ಯಾಯಮಾನ ಕ್ಷಣದಲ್ಲಿ ಕಂಡದ್ದು ಅದು? ಒಳತಳದ ಬೀಗ ಹೇಗೋ ಕಳಚಿ ಬಾಗಿಲು ತೆರೆದು ಮೇಲಕ್ಕೆ ಚಿಮ್ಮಿ ಮುಖದಲ್ಲಿ ಮೂಡುವ ಕೆಂಪು ಮಿಂಚಂತೆ ಬಂದೊಂದು ಬೆರಗು, ನಿಷ್ಕಾಮ ಒಂದು ಚೆಲುವಿನ ಕಂಪು, ಕಣ್ಣಂಚಲ್ಲಿ ಚಕಮಕಿಸುತ್ತಿರುವ ಬೆಳಕಿನ ಗುಳ್ಳೆ, ಕೆನ್ನೆಯಲ್ಲವತರಿಸುವ ಅನಾದಿರಾಗದ ಪ್ರತಿಮೆ. ಆಹಾಹಾ, ಅಲೌಕಿಕ ಸಖಿಯೇ, ಮುಂಗೈ ಮೇಲೆಯೇ ಅಮೂರ್ತ ಕುಳಿತ ಓ ಅರಗಿಣಿಯೇ, ಅಸಂಭಾವ್ಯ ಸಂಭಾವ್ಯ ಒಂದು ನಿಮಿಷ ಅನಿಮೇಷ ವೇಷವೆಲ್ಲವ ಕಿತ್ತು ಬಿಸಿಟ ಅಂತರ್ಮೂಲದ ಅಮೂಲ್ಯ ಆಸ. ಇಲ್ಲಿ ಆ ಚಿಂತಾಮಣಿಯ ಮುಖವನ್ನು ಯಾವ ರೀತಿಯಾಗಿ ಇವರು ಅನಾವರಣವನ್ನು ಮಾಡ್ತಾ ಹೋಗಿದ್ದಾರೆ. ಚಿಂತಾಮಣಿಯನ್ನು ಹಿಡಿದು ಬಯಸುತ್ತಿದ್ದ, ಅರಸುತ್ತಿದ್ದ ಆ ನನ್ನ ಇನ್ನೊಂದು ಮುಖ ಸ್ತ್ರೀಮುಖ. ಮುಖಮಲ್ಲು ಮಡಿಕೆ ಬಿಚ್ಚಿದರೆ ಕಾಣುವ ಸೂಕ್ಷ್ಮ ಸೂಕ್ಷ್ಮ ರೇಖೆಗಳಲ್ಲಿ ರೂಪುಗೊಂಡಂತೆ ಕಾಣುವ ಚಹರೆ. ಕನ್ನಡಿಯಲ್ಲಿ ನಾ ಕಂಡೆ ನನ್ನದೇ ಅದ ಹೊಸ ಮುಖ. ಯಾರು, ಹೆಸರೇನು, ಕುಲಗೋತ್ರ ಯಾವುದು, ಎಲ್ಲಿ ಗೊತ್ತಿರಲಿಲ್ಲ, ಗೊತ್ತಾಗಲಿಲ್ಲ. ಅರ್ಧ ಗಂಟೆಯ ಕಾಲ ಒಳಗು ಒಳಗುಗಳ ಸಂವಾದ, ವಿಷಾದಭರಿತ ಸಂತೋಷದ ಅಂಶ. ಕಂಡಿತ್ತು ತನ್ನದೇ ಆದ ಆ ಇನ್ನೊಂದು ಮುಖವ. ಪಾದ ಮಾನಸ ಸರೋವರದಲ್ಲಿ ಅರಸಂಚ ದೀಪವಿಲ್ಲದ ದೀವಿಯಲ್ಲಿ ಸೆರೆಮನೆಯೊಳಗೆ ಮತ್ತೆ ವಿರಹದ ಸುದೀರ್ಘ ಅಂತವಿಲ್ಲದ ರಾತ್ರಿ, ಕಂಬ ಸುತ್ತುವ ಪುರೋಗಮನ ಸ್ಥಿತಿ, ಅಲ್ಲಲ್ಲಿ ಏನನ್ನೋ ಹುಡುಕುತ್ತ ಕಂಡಂತಾಗಿ ಕಾಣದೆ ಬೀಯುವ ಫಜೀತಿ. ಕವಿತೆಯ ಪ್ರಾರಂಭದಲ್ಲಿ ಕವಿ ಚಿಂತಾಮಣಿಯಲ್ಲಿ ಭಾಷಣ ಮಗ್ನವಾದಂಥ ಮನಸ್ಸಿನಲ್ಲಿ ಸಭೆಯೊಂದರಲ್ಲಿ ಕುಳಿತಿರುವಾಗ ಅವರ ಮನಸ್ಸಿನ ಸುಮಾರು 90ರಷ್ಟು ಭಾಗ ಅವರ ಗಮನವೆಲ್ಲ ಸಭೆಯಲ್ಲಿ ಸೇರಿರುವ ಜನರ ಮುಖದಿಂದ ಮುಖಕ್ಕೆ ನೋಡುತ್ತಾ ರೇವುಳ್ಳ ನಡುಗಡ್ಡೆಯೊಂದು ಹುಡುಕುತ್ತಿತ್ತು. ಎಂದರೆ ಇಲ್ಲಿ ರೇವು ಎಂದರೆ ಬಂದರು ಪ್ರದೇಶ ಎಂಬರ್ಥವಿದ್ದು, ಅಂದರೆ ಇಲ್ಲಿ ಕವಿಯ ಸ್ಥಿತಿ ಸಮುದ್ರವೊಂದಕ್ಕೆ ಸಿಕ್ಕಿ ಹಾಕಿಕೊಂಡಂಥವನ ಸ್ಥಿತಿ ಆಗಿದೆ. ಸಮುದ್ರದಿಂದ ತಪ್ಪಿಸಿಕೊಳ್ಳಿಕ್ಕೆ ಒಂದು ನೀರಿಲ್ಲದ ಪ್ರದೇಶ ಅಂದರೆ ಸಮುದ್ರ ತೀರ ಬಂದರು ಪ್ರದೇಶವನ್ನು ಹುಡುಕಲು ಮುಂದಾಗಿದ್ದಾರೆ. ಆ ರೇವಿನಲ್ಲಿ ನಿಂತು ಕವಿ ತನ್ನ ಅಂತರಂಗದ ಭಂಗಿಗಳಿಗೆ ದೃಷ್ಟಿ ದೃಷ್ಟಿ ಬಡಿತಕ್ಕೆ ತಕ್ಕ ಬಡಿತ ಕೊಡುವಂತಹ ಸಮ ಹೃದಯದಂತೆ ಇರುವ ಮತ್ತೊಂದು ಮುಖವನ್ನು ಹುಡುಕಲು ಮುಂದಾಗಿದ್ದಾರೆ. ಹುಡುಕುವಾಗ ಸಭಾ ಮಧ್ಯದಲ್ಲಿ ತಾನು ಮಾತನಾಡದಿದ್ದರೂ ಸಹ ತಮ್ಮ ಮನದ ಇಂಗಿತವನ್ನರಿತ ಸಹಭಾಗಿನಿಯ ಕಂಡಳು. ಆ ರೀತಿಯಾಗಿ ಕಂಡವಳು ಯಾವಾಗ, ಯಾವ ಹುಟ್ಟಿನಲ್ಲಿ, ಲೋಕದ ಸಂಭಾವ್ಯತೆಯ ಯಾವ ಆಕಸ್ಮಿಕದ ಆತ್ಮೀಯತೆಯ ಅಪ್ಯಾಯಮಾನ ಕ್ಷಣದಲ್ಲಿ ಕಂಡದ್ದು ಅದು. ಈ ರೀತಿ ಅವರಿಗೆ ಸ್ತ್ರೀಯನ್ನ ಕಂಡಂತೆ ಆಗತ್ತೆ. ಒಳ ತಳದ ಬೀಗವನ್ನು ಬಿಚ್ಚಿ ಬಾಗಿಲು ತೆರೆದು ಮೇಲಕ್ಕೆ ಚಿಮ್ಮುವ ಮುಖದ ಮೇಲಿನ ಕೆಂಪು ಮಿಂಚಂತೆ ಬಂದು ಆಶ್ಚರ್ಯ ಮೂಡಿತು. ಒಂದು ರೀತಿ ನಿಷ್ಕಾಮ ಚೆಲುವಿನಿಂದ ಕೂಡಿದ ಕೆಂಪಾಗಿತ್ತು ಆಕೆಯ ಮುಖ. ಇದರ ವರ್ಣನೆಯನ್ನ ಕವಿ ಕಣ್ಣಂಚಲ್ಲಿ ಚಕಮಕಿಸುವ ಬೆಳಕಿನ ಗುಳ್ಳೆ, ಕೆನ್ನೆಯಲ್ಲಿ ಕಾಣುವ ಅನಾದಿ ಕಾಲದ ಪ್ರೀತಿಗೆ ಹೋಲಿಸುತ್ತಾ ಅವಳನ್ನು ಅಲೌಕಿಕ ಸಖಿ ಎಂದಿರುವುದು ಸಾಂಸಾರಿಕ ಸುಖವನ್ನು ದಾಟುವ ಪರಮಾರ್ಥದ ಸಖಿ ಎಂಬ ಅರ್ಥದಲ್ಲಿ ಬಳಸಿದ್ದಾರೆ. ಹಾಗೆ ಮುಂಗೈ ಮೇಲೆಯೇ ಅಮೂರ್ತ ಕುಳಿತೆ ಎಂದು ಹೇಳಿರುವುದು ತನ್ನಲ್ಲೇ ಅಡಗಿದ್ದ ಹೆಣ್ಮನ ನನಗೆ ತಿಳಿಯದಾಯಿತೆ ಎನ್ನುವ ರೀತಿಯಲ್ಲಿ ತಿಳಿಸಿದ್ದಾರೆ. ಅಂದರೆ ಹೆಣ್ಮನ ಎಂಬುದು ಅಸಂಭವವೆಂಬಂತೆ ಸಂಭಾವ್ಯವಾದ ಒಂದು ನಿಮಿಷ ದೇವರಂತೆ ಕಂಡ ಅಂತರ್ಮೂಲದ ಅಮೂಲ್ಯ ಕ್ಷಣವಾಯಿತು ಎಂದಿದ್ದಾರೆ. ಮುಂದಿನ ಭಾಗದಲ್ಲಿ ಕವಿ ತಾನು ಕಂಡುಕೊಂಡ ಸ್ತ್ರೀ ಮನದೊಂದಿಗೆ ಮಾತನಾಡುತ್ತಾ ಹೋದಂತೆ ತನ್ನ ಮನದ ಅನೇಕ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳು ಕಾಣಸಿಗುವಂತಾಯಿತು. ತನ್ನೊಳಗನ್ನು ಅರಿಯುವಲ್ಲಿ ನನ್ನಲ್ಲಿ ಕಂಡ ಆ ಹೊಸ ಮುಖ, ಅದಕ್ಕೆ ಹೆಸರಿಲ್ಲ, ಕುಲ ಗೋತ್ರ ಯಾವುದು ಗೊತ್ತಾಗಲಿಲ್ಲ ಅನ್ನುವಂಥ ರೀತಿ ಹೇಳ್ತಾ ಇದ್ದಾರೆ. ಅರ್ಧ ಗಂಟೆ ಕಾಲ ತನ್ನ ಒಳಗಿನ ಸಂವಾದ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ಅವರು ಹೇಳ್ತಾ ಇದ್ದಾರೆ. ವಿಷಾದ ಭರಿತ ವಿಚಾರಗಳದ್ದು ಆಗಿತ್ತು. ಇಲ್ಲಿ ಸಂವಾದ ಅನ್ನುವಂಥದ್ದು ಲೇಖಕರ ಒಳಗೆ ನಡೀತಾ ಇರುವಂಥ ಒಂದು ಪ್ರಕ್ರಿಯೆ. ತನ್ನ ಒಂದು ರೀತಿಯಲ್ಲಿ ಪಾದ ಮಾನಸ ಸರೋವರದಲ್ಲಿ ತನ್ನ ದೇಹದ ಅರ್ಧ ಭಾಗವನ್ನು ಕಂಡಿದ್ದೆ, ಅದು ನನ್ನದೇ ಆದ ಇನ್ನೊಂದು ಮುಖವಾಗಿತ್ತು. ಈ ರೀತಿ ಕಂಡ ಭಾಗದಿಂದಲೂ ಸಹ ತನಗೆ ತೃಪ್ತಿ ಸಿಗದೆ ಮತ್ತೆ ಮತ್ತೆ ಏನನ್ನೋ ಹುಡುಕುವ ಫಜೀತಿಯಲ್ಲಿ ನಾನು ನರಳುವಂತಾಯಿತು ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಮುಂದುವರಿತಾ ಕವಿ ಹೇಳ್ತಾ ಇದ್ದಾರೆ, ನಾನು ಹುಡುಕಿದ ಪ್ರತಿ ಮುಖದ ಹಿಂದೆ ಒಂದೊಂದು ಲೋಕ ಇದೆ. ಎಲ್ಲ ಮುಖಗಳು ಕೂಡ ಸಹ ಒಂದು ನಾವು ಸಂಪೂರ್ಣ ಎಂದು ತಮ್ಮಷ್ಟಕ್ಕೆ ತಾವೇ ಹೇಳಿಕೊಳ್ಳುತ್ತಾ, ಹಾಗೆ ಹೇಳಿಕೊಳ್ಳುವುದರ ಬೆನ್ನಲ್ಲೇ ಅನೇಕ ಕೆಟ್ಟ ಘಟನೆಗಳ ನೋವನ್ನು ನಾವು ಅನುಭವಿಸ್ತಾ ಇದ್ದೇವೆ, ಕಷ್ಟಪಡುವವರೇ ಆಗಿದ್ದಾರೆ. ಒಂದು ವೇಳೆ ಕಾಲವೆಂಬ ಜೈಲದನ್ನು ಕೈಗೆ ಸಿಲುಕಿ ಅವನಿಂದ ಬಿಡಿಸಿಕೊಂಡು ಒಂದು ನಡುಗಡ್ಡೆಯಿಂದ ಇನ್ನೊಂದು ಜಿಗಿದು ಹಾರಿ ಈ ಜೋಡಿ ಪಾರಾಗಿ ಉಳಿದರೆ ಅಂತಹ ಬಂಟರಿಗೂ ಸಿಗುವುದು ಕೊನೆಗೆ ಪರಕೀಯ ಬದುಕು. ಒಂದು ವೇಳೆ ಅರ್ಧವಾಗಿರುವ ಈ ಬದುಕು ಇನ್ನರ್ಧ ಅಕ್ಕರೆ ಆಗಲು ನಮಗೆ ತೃಪ್ತಿ ಇಲ್ಲ. ಅಂದರೆ ನಾವೀಗ ಅರ್ಧ ಬದುಕನ್ನು ಬದುಕ್ತಾ ಇರ್ತೀವಿ. ನಾವು ಜೀವನದ ಒಂದು ಸೂತ್ರವನ್ನು, ರಹಸ್ಯವನ್ನು ಅರ್ಥ ಮಾಡ್ಕೊಂಡು ಬದುಕಿದ್ರೆ ಸಂಪೂರ್ಣ ಬದುಕನ್ನು ಬದುಕ್ಬೋದು ಅನ್ನುವಂಥ ರೀತಿಯಲ್ಲಿ ಇವರು ಹೇಳ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಸ್ತ್ರೀಯ ಮುಖವನ್ನು ಪರಿಚಯಿಸಲು ಮುಂದಾಗಿದ್ದಾರೆ. ಅದ್ರ ಜೊತೆಯಲ್ಲಿ ಕವಿ ತನ್ನ ಅಂತರಂಗದೊಳಗೆ ಯಾವ ರೀತಿಯ ಒಂದು ಆಲೋಚನೆಗಳು ಒಬ್ಬ ಕವಿಯಲ್ಲಿ ಬಂದು ಹೋಗತ್ತೆ ಅನ್ನುವಂತಹ ರೀತಿಯಲ್ಲಿ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಇಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಯಾರೋ ಹೊರಗಿನ ವ್ಯಕ್ತಿಯ ಜೊತೆಗಲ್ಲ, ಒಬ್ಬ ಕವಿ ತನ್ನ ಒಳಗಿನ ಒಂದು ಮುಖವನ್ನು ಹೊರಗಿನ ಪ್ರಪಂಚಕ್ಕೆ ಅನಾವರಣವನ್ನು ಮಾಡುವಂಥ ಪ್ರಯತ್ನವನ್ನು ಅಡಿಗರು ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಈ ಒಂದು summary ನಿಮಗೆ ಅರ್ಥ ಆಗುತ್ತೆ. ಇದು ಚಿಂತಾಮಣಿಯಲ್ಲಿ ಕಂಡ ಮುಖ, ಒಂದು ವೇದಿಕೆ ಮೇಲೆ ನಡೆದಂತಹ ಲೇಖಕರೊಳಗಿನ ಒಂದು ಚರ್ಚೆ, ಇಂಟರ್ನಲ್ ಆಗಿರುವಂಥ ಡಿಸ್ಕಷನ್. ಈ ಒಂದು summary ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಅರ್ಥ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿಯ ಮತ್ತೊಂದು ಐತಿಹಾಸಿಕ ಮತ್ತು ಅಚ್ಚರಿಯ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.